ಕಂಪ್ಲಿಯ ಪಾಠಶಾಲೆಯಲ್ಲಿ ನಿರ್ಮಲ ತುಂಗಭದ್ರಾ ಅಭಿಯಾನ ಸಂಘಟನೆಯ ವತಿಯಿಂದ ನದಿ ಶುದ್ಧೀಕರಣದ 3ನೇ ಹಂತದ ಪಾದಯಾತ್ರೆ ಕುರಿತು ಸಭೆ ಆಯೋಜನೆ ಮಾಡಲಾಗಿತ್ತು. ಸಭೆಯಲ್ಲಿ ಮಾತನಾಡಿದ ಸಂಘಟನೆಯ ಪ್ರತಿನಿಧಿಗಳು, ತುಂಗಭದ್ರಾ ನದಿಯ ಹರಿವಿನ ಉದ್ದಕ್ಕೂ ಯಾವುದೇ ಸ್ಥಳದಲ್ಲಿಯೂ ಕೂಡ ಚರಂಡಿ ನೀರು ಶುದ್ಧೀಕರಣ ಕೇಂದ್ರ ಇಲ್ಲದಿರುವುದು ಗಂಭೀರ ವಿಷಯವಾಗಿದೆ ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಪ್ರಸ್ತುತ ನದಿಗೆ ನೇರವಾಗಿ ಕೊಳಚೆ ನೀರು ಹರಿತಾ ಇರೋದ್ರಿಂದ ನದಿ ಮಾಲಿನ್ಯ ಹೆಚ್ಚಾಗ್ತಾ ಇದೆ ಎಂದು ಅವರು ತಿಳಿಸಿದ್ದಾರೆ. ನದಿಯನ್ನ ಶುದ್ಧಗೊಳಿಸುವ ಉದ್ದೇಶದಿಂದಾಗಿ ನಿರ್ಮಲ ತುಂಗಭದ್ರಾ ಅಭಿಯಾನ 3ನೇ ಹಂತದ ಪಾದಯಾತ್ರೆಯನ್ನ ಶೀಘ್ರದಲ್ಲೇ ಪ್ರಾರಂಭಿಸುವ ಯೋಜನೆ ರೂಪಿಸಲಾಗಿದೆ ಅಂತ ಸಂಘಟನೆಯವರು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ರಾಷ್ಟ್ರೀಯ ಸ್ವಾಭಿಮಾನ ಆಂದೋಲನದ ಅಧ್ಯಕ್ಷ ಬಸವರಾಜ ಪಾಟೀಲ್, ದಕ್ಷಿಣ ಭಾರತ ಸಂಚಾಲಕ ಟಿ ಮಾಧವನ್, ರಾಜ್ಯ ಸಂಚಾಲಕ ಮಹಿಮಾ ಪಾಟೀಲ್, ರಾಜ್ಯ ರಾಯಭಾರಿ ಲಲಿತಾರಾಣಿ ಶಿವಕುಮಾರ್, ಕೊಪ್ಪಳ ಜಿಲ್ಲಾಧ್ಯಕ್ಷ ರಾಘವೇಂದ್ರ ಸೂನಾ, ಕಂಪ್ಲಿ ತಾಲೂಕು ಮಾರ್ಗದರ್ಶಕ ಡಾಕ್ಟರ್ ಜಂಬುನಾಥ್ ಗೌಡ, ದಿಶಾ ಸಮಿತಿ ಸದಸ್ಯ ಎಸಿ ದಾನಪ್ಪ, ಮುಖಂಡರು ಆದ SM Nagarajaswamy, Ballari Ravindranath Shreshth, doctor Srinivas Reddy, doctor Bhatta Ramanjaneya, KM Vagesha, Kottur Ramesh, Thimmappa Naik, KS Doddabasappa, ST Basavaraj, T Ganganna, K Sudarshan, Madhavareddy, Shanmukhappa, Anchi Mohammed Sab, Adhuni Rangappa, Nagaraj, Chandrashekar Banakar ಉಪಸ್ಥಿತರಿದ್ದರು.
Basavaraj Patil Veerapur ಅಂತ ಹೇಳಿ ಮೂಲತಃ ರಾಯಚೂರು ಜಿಲ್ಲೆಯವನು. ಕಳೆದ 20 ವರ್ಷಗಳಿಂದ ದಿಲ್ಲಿಯಲ್ಲಿದ್ದು ರಾಷ್ಟ್ರೀಯ ಸ್ವಾಭಿಮಾನ ಆಂದೋಲನದ ರಾಷ್ಟ್ರೀಯ ಅಧ್ಯಕ್ಷನಾಗಿ ಪ್ರಕೃತಿಯ ಕೇಂದ್ರಿತ ವಿಕಾಸ ಅಂತಕ್ಕಂಥ ವಿಷಯವನ್ನು ತಗೊಂಡು ಜಲ್, ಜಂಗಲ್, ಜಮೀನ್, ಜಾನ್ವರ್ ಇಷ್ಟು ವಿಷಯಗಳಲ್ಲಿ ಸೇರಿದ್ದೇ ಪ್ರಕೃತಿ. ಇವುಗಳ ಪ್ರಕೃತಿಯ ಉಳಿವಿಗಾಗಿ ಇವತ್ತು ನಾವೆಲ್ಲರೂ ಅನುಭವಿಸ್ತಾ ಇದ್ದೀವಿ. ಕ್ಲೈಮೇಟ್ ಚೇಂಜ್ ಅಂತಕ್ಕಂಥದ್ದು ಕೇವಲ ದೂರ ಇರ್ತಕ್ಕಂಥ ಒಂದು ಭೂತ ಅಲ್ಲ, ಈಗಾಗಲೇ ನಮ್ಮ ಮನೆಯ ಒಳಗಡೆ ಬಂದುಬಿಟ್ಟು ವಿನಾಶದ ಹಂಚಿಗೆ ತಗೊಂಡು ಹೋಗ್ತಾ ಇದೆ. ಇದೆಲ್ಲದಕ್ಕೂ ನಾವೇ ಕಾರಣ. ಇದೆಲ್ಲದರ ಮುಖ್ಯವಾಗಿ ನಮ್ಮ ನದಿಗಳು ಬತ್ತಿ ಹೋಗ್ತಿರ್ತಕ್ಕಂಥ ಈ ಸಂದರ್ಭದಲ್ಲಿ ದಕ್ಷಿಣ ಭಾರತದಲ್ಲಿ ಮೊಟ್ಟ ಮೊದಲನೆಯದಾಗಿ ನಮ್ಮ ತುಂಗಭದ್ರಾ ನದಿಯ ಅವಿರಳತೆ ಮತ್ತು ನಿರ್ಮಲತೆ ಇವೆರಡು ನೀರಿನ ಪ್ರವಾಹ ಇರಬೇಕು ಮತ್ತು ಸ್ವಚ್ಛವಾಗಿರಬೇಕು. ಮತ್ತು ಯಾವಾಗಲೂ ಜಲದ ಮುಖ್ಯಸ್ಥೆ ಏನಿದೆ ಅದು ನಮಗೆ ಕೇವಲ ಜಲ ಅಲ್ಲ, ಅದು ಒಂದು ತೀರ್ಥ ಕೂಡ ಹೌದು. ನಮ್ಮ ಕೃಷಿ, ನಮ್ಮ ಜೀವನ ಇದೆಲ್ಲದನ್ನ ತುಂಗಭದ್ರಾ ತಾಯಿಯ ಮೇಲೆ ನಿಂತಿದೆ ಈ ದಡದಲ್ಲಿ. ಹೀಗಾಗಿ ಈ ನದಿಯ ಅಳಿವಿನ ಅಂಚಿನಲ್ಲಿರೋದ್ರಿಂದ ಒಂದು ವಿಶ್ವಸಂಸ್ಥೆಯ ವರದಿ ಪ್ರಕಾರ 2040ರ ಒಟ್ಟಿಗೆ ಇಲ್ಲಿ ಕೇವಲ ಕುಡಿಯ ನೀರಿಗಾಗಿ ಮಾತ್ರ ಈ ನದಿಯನ್ನು ಬಳಸಬಹುದೇ ಹೊರತು ಕೃಷಿಗಾಗಿ ನೀರನ್ನು ಕೊಡೋಕೆ ಸಾಧ್ಯ ಇರ್ತಕ್ಕಂಥ ಒಂದು ಅಪಾಯದ ಒಂದು ವರದಿ ಇದೆ. ಈಗ ಅದಕ್ಕೋಸ್ಕರ ನಾವು ಈಗಲೇ ಎಚ್ಚೆತ್ತುಗೊಳ್ಳದೇ ಇದ್ದರೆ ಇದು ತುಂಬ ಅಪಾಯದ ಮಟ್ಟಕ್ಕೆ ಹೋಗುತ್ತೆ. ಅದಕ್ಕಾಗಿ ನಾವು ಈಗಾಗಲೇ ಶೃಂಗೇರಿಯಿಂದ ಹರಿಹರದವರೆಗೆ ಒಂದನೇ ಹಂತ, ಹರಿಹರದಿಂದ ಕಿಷ್ಕಿಂದೆಯವರೆಗೆ ಎರಡನೇ ಹಂತ ಮುಗಿಸಿದ್ದೀವಿ, 430 ಕಿಲೋಮೀಟರ್. ಈಗ 150 ಕಿಲೋಮೀಟರ್ ಕಿಷ್ಕಿಂದೆಯಿಂದ ಮಂತ್ರಾಲಯಕ್ಕೆ ಹೋಗೋ ಹಿನ್ನೆಲೆಯಲ್ಲಿ ಇವತ್ತು ಕಂಪ್ಲಿಯಲ್ಲಿ ಜನಸಭೆಯನ್ನು ಮಾಡಿದ್ದೀವಿ. ನಿನ್ನೆ ರಾಯಚೂರು ಜಿಲ್ಲೆಯ ಮಾನ್ವಿ ಮತ್ತು ಸಿಂಧನೂರಿನಲ್ಲಿ ಮಾಡಿದ್ದೀವಿ. ಇವತ್ತು ಕಾರಟಗಿ ಮತ್ತು ಶ್ರೀರಾಮನಗರದಲ್ಲಿ ಮಾಡಿ ಎಲ್ಲ ಜನರನ್ನ ಸಮಾಜ ಸತ್ತ, ಧರ್ಮಸತ್ತ, ರಾಜಸತ್ತ ಮತ್ತು ಅರ್ಥಸತ್ತ ಈ ನಾಲ್ಕು ವರ್ಗದ ಜನರನ್ನು ಇದರಲ್ಲಿ ಸಮ್ಮಿಳಿಸಿ ನಾವು ಈ ಯಾತ್ರೆಯನ್ನು ಕೈಗೊಳ್ಳಲಿದ್ದೀವಿ. ಇದರ ಉದ್ದೇಶ ಜಲಜಾಗೃತಿ ಮತ್ತು ಜನಜಾಗೃತಿ.
ಎಲ್ಲರಿಗೂ ನಮಸ್ಕಾರ. ಪ್ರಪಂಚದಾದ್ಯಂತ ನಾವೆಲ್ಲರೂ ಪ್ರಕೃತಿಯಿಂದ ನಾವು ದೂರ ಆಗ್ತಾ ಇದ್ದೀವಿ. ಸಮಾಜದಲ್ಲಿ ನಮಗೆ ಆ ಒಂದು ಅನ್ನೋಂಥ ಭಾವನೆ ಇಲ್ಲದೆ ನಾವು ಈ ವಿಭಜನೆ ಕಡೆಗೆ ಹೆಚ್ಚು ಹೆಚ್ಚು ಹೋಗ್ತಾ ಇದ್ದೀವಿ. ಜೊತೆಗೆ ನಮ್ಮ ಒಳಗಡೆನೇ ಒಂದು ವಿಭಜನೆ ಬರ್ತಾ ಇದೆ. ನಮ್ಮ ಒಳ ಮನಸ್ಸೇನು ಹೇಳುತ್ತೆ, ಜೊತೆಗೆ ನಾವು ಹೇಗೆ ಉಳ್ಕೋಬೇಕು ಅನ್ನೋದಕ್ಕೆ ಒಂದು ಅಡ್ಡ ಹಾದಿಗಳನ್ನು ಹಿಡಿಯುವಂಥದ್ದು ಈ ದಿಕ್ಕಿನ ಕಡೆಗೆ ನಮ್ಮ ಒಳಗಡೆನೇ ಒಂದು ವಿಭಜನೆ ಬರ್ತಾ ಇರೋದ್ರಿಂದ ಬಹಳಷ್ಟು ನಾವೆಲ್ಲ ಒಂದು ರೀತಿಯ ದುಃಖದಲ್ಲಿ ಬಳಲ್ತಾ ಇದ್ದೀವಿ. ಇದರಿಂದ ನಾವು ಹೊರಗೆ ಬರಬೇಕು ಅಂದರೆ ನಾವು ಪ್ರಕೃತಿ ಜೊತೆಗೆ ನಮ್ಮ ಸಂಬಂಧವನ್ನು ನಾವು ಚೆನ್ನಾಗಿ ಇಟ್ಕೊಳ್ಳೇಬೇಕಾಗತ್ತೆ. ಜೊತೆಗೆ ಸಮಾಜದಲ್ಲಿ ನಾವೆಲ್ಲರನ್ನೂ ಒಟ್ಟುಗೂಡಿಸ್ಕೊಂಡು ಜೊತೆಗೆ ಹೋಗುವಂಥದ್ದು ಒಂದು ಜವಾಬ್ದಾರಿ ನಮಗಿದೆ. ಜೊತೆ ನಮ್ಮೊಳಗಡೆ ನಾವು ಸ್ವಚ್ಛತೆ, ಇಂಟರ್ನಲ್ ಇನ್ನರ್ ಇಂಟೆಗ್ರಿಟಿ ಅಂತೀವಿ, ನಮ್ಮ ಒಳಗಡೆಗೆ ಒಂದು ಸ್ಪಷ್ಟತೆ ಬರಬೇಕಾಗತ್ತೆ. ಆ ದಿಕ್ಕಿನ ಕಡೆಗೆ ನಾವು ಈಗ ಈ ಪರಿಸರವನ್ನು ಹಾಳು ಮಾಡ್ತಾ ಇರೋದು, ಜೊತೆಗೆ ನದಿಗಳ ಮೂಲಕ ನಾವು ನದಿಗಳನ್ನು ಎಷ್ಟು ಹಾಳು ಮಾಡ್ತಿದ್ದೀವಿ, ಅದರಲ್ಲಿ ಮಲಿನತೆಯನ್ನು ತುಂಬ್ತಾ ಇದ್ದೀವಿ, ಇದಕ್ಕೊಂದು ಪರಿಹಾರವನ್ನು ಹುಡುಕಬೇಕು ಅಂತಂದೇಳಿ ನಿರ್ಮಲ ತುಂಗಭದ್ರಾ ಅಭಿಯಾನ ಅಂತಂದೇಳಿ ನಾವು ಇದರಿಂದ ಪ್ರಾರಂಭ ಮಾಡಿ ಗಂಗಡಿಕಲ್ಲು ನೆಲ್ಲಿಬೀಡಿಂದ ಪ್ರಾರಂಭ ಮಾಡಿ ಈಗ ಕಂಪ್ಲಿವರೆಗೂ ಬಂದಿದ್ದೀವಿ. ಮುಂದೆ ಕಂಪ್ಲಿಯಿಂದ ಈ ನದಿಯ ಸ್ವಚ್ಛತೆ ಬಗ್ಗೆ ಜನರಲ್ಲಿ ಅರಿವನ್ನು ಮೂಡಿಸೋದು, ಬರೀ ನದಿಗಳಷ್ಟೇ ಅಲ್ಲ, ನಮ್ಮ ರಾಜಕಾರಣದಲ್ಲಿ ಸ್ವಚ್ಛತೆ ಬರಬೇಕಾಗಿದೆ, ಆಡಳಿತ ವ್ಯವಸ್ಥೆಯಲ್ಲಿ ಸ್ವಚ್ಛತೆ ಬರಬೇಕಾಗಿದೆ, ನಮ್ಮ ಕೃಷಿಯಲ್ಲಿ, ನಮ್ಮ ಆರೋಗ್ಯಗಳಲ್ಲಿ ನಾವು ಆರೋಗ್ಯವನ್ನು ಚೆನ್ನಾಗಿಟ್ಕೊಳ್ಳೋದ್ರ ಬಗ್ಗೆ ಜವಾಬ್ದಾರಿ ಬರಬೇಕಾಗಿದೆ. ಹಾಗಾಗಿ ಕೃಷಿ ಈ ಥರ ಹಲವಾರು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಾ ನಮ್ಮ ಆಡಳಿತ ವ್ಯವಸ್ಥೆ ಸ್ವಚ್ಛ ಆಗಬೇಕಾದ್ರೆ ನಮ್ಮ ಈಗಿರುವಂಥ ಎಲ್ಲ ಒಳ್ಳೆ ಮನಸ್ಸುಗಳು, ಒಳ್ಳೆ ಭಾವನೆಗಳು ಇರುವಂಥ ಎಲ್ಲ ಜನರು, ಮಾಧ್ಯಮದ ಮಿತ್ರರು, ಅಧಿಕಾರಿಗಳು, ಜನಪ್ರತಿನಿಧಿಗಳು, ವಿಜ್ಞಾನಿಗಳು, ಸಾಹಿತಿಗಳು ಎಲ್ಲರೂ ಒಟ್ಟಾಗಿ ಸೇರಿ ಈ ದಿಕ್ಕಿನ ಕಡೆಗೆ ಹೋಗೋದಕ್ಕೆ ನಾವು ಕೆಲಸ ಮಾಡ್ತಾ ಇದ್ದೀವಿ. ಎಲ್ಲ ನೀವೆಲ್ಲರೂ ಬನ್ನಿ, ಇದರೊಳಗೆ ನಮ್ಮ ಜೊತೆ ಸೇರಿ ಒಂದು ಒಳ್ಳೆ ಉತ್ತಮವಾದ ಕರ್ನಾಟಕ, ಭಾರತ ದೇಶ ಮತ್ತು ಪ್ರಪಂಚವನ್ನು ಕಟ್ಟೋಣ ಅನ್ನೋಂಥ ಒಂದು ಮಾತನ್ನು ಹೇಳಿ ಎಲ್ಲರಿಗೂ ಶುಭವನ್ನು ಹಾರೈಸ್ತೀನಿ. ನಮಸ್ಕಾರ.
ಅದೇನು ಗಂಗಾ ನದಿ, ಗಂಗಾ ಸ್ನಾನ, ತುಂಗಪಾನಕ್ಕೆ ಒಂದು ಹೆಸರಿಗೆ ಒಂದು ಅರ್ಥ ಸಿಗ್ತದೆ. ಇಲ್ಲಾಂದ್ರೆ ಅಲ್ಲಿ ಕ್ಲೀನ್ ಮಾಡಿದ್ರೆ ಇಲ್ಲಿ ಆಯ್ತಂದ್ರೆ ಇದು ಈ ಹೆಸರಿಗೆ ಬರೋದಿಲ್ಲ ಒಂದು ಶುದ್ಧ ಹೆಸರು. ಇವತ್ತು ಕರ್ನಾಟಕ ಸರ್ಕಾರದಲ್ಲಿ ರಾಜ್ಯ ಒಂದು ಪರಿಸರ, ಕರ್ನಾಟಕ ರಾಜ್ಯ ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿ ಇದೆ. ಬಟ್ ಅದು ವ್ಯವಸ್ಥೆ ಅದು ಪಾರದರ್ಶಕವಾಗಿರ್ತಕ್ಕಂಥ ಕೆಲಸ ಮಾಡ್ತಾ ಇಲ್ಲ, ನಿಷ್ಕ್ರಿಯ ಆಗಿದೆ. ಅದೇನಾಗಿದೆ ಅಂದರೆ ಇವತ್ತು ಜಿಂದಲರ ಹತ್ರ, ಕಲ್ಯಾಣಿ ಕಿರ್ಲೋಸ್ಕರ್ ಹತ್ರ ದುಡ್ಡು ಅಂತ ಒಂದು ಸಂಸ್ಥೆ ಆಗಿ ಉಳ್ಬಿಟ್ಟದೆ. ಅದ್ರ ಪಾರದರ್ಶಕತೆಯನ್ನೇ ಕಳ್ಕೊಂಡ್ಬಿಟ್ಟಿದೆ. ಹಿಂಗಾಗ್ಬಿಟ್ಟು ಏನಾಗಿದೆ ಅಂದರೆ ಇವತ್ತು ಎಲ್ಲ ನಮ್ಮ ಅಲ್ಲಿರ್ತಕ್ಕಂಥ ನದಿ ಜೊತೆಗೆ ನಮ್ಮ ಪರಿಸರ ಕೂಡ ಮಾಲಿನ್ಯ ಆಗಿದೆ. ಇವತ್ತು ತುಂಗಭದ್ರಾ ನದಿ ನೀರು ಎಷ್ಟು ಮಾಲಿನ್ಯ ಆಗಿದೆ ಅಂದರೆ, ನಾವು ಸಣ್ಣ ಹುಡುಗರಿದ್ದಾಗ ಮೈ ತೊಳ್ಕೊಂಡು ಬಂದರೆ ಭಾಳ ಚೆನ್ನಾಗಿ ಬಿಡುತ್ತೆ, ಶುದ್ಧವಾಗಿ ಆಗ್ತೀವಿ, ಭಾಳ ಎನರ್ಜಿ ಬರ್ತದೆ ಅಂತ ಹೋಗ್ತೀವಿ. ಇವತ್ತು ನಮ್ಮ ಮಕ್ಕಳು ಏನೋ ಮೈ ತೊಳ್ಕೊಂಡು ಏ ಬೇಡ ಮೈ ತೊಳ್ಕೊಂಡು ಗುಳ್ಳೆ ಆಗ್ತಾವ ಬೇಡ ಅಷ್ಟೇ. ಮಕ್ಕಳಾಗ ನಮ್ಮ ತುಂಗಭದ್ರಾ ನದಿ ನಮ್ಮ ಹೊರಗಡೆ ಸುಮಾರು ಒಂದು 4-5 ಕಿಲೋಮೀಟರ್ ದೂರದವ, ಅದರಲ್ಲಿ ಮೊಸಳೆ ನವಿಲುಗಳು ಕೂಡ ವಾಸ ಮಾಡ್ತಿಲ್ಲ. ಅವೆಲ್ಲ ಬಂದು ಸೀದಾ ನಮ್ಮ ಗದ್ದೆಗಳು ಸೇರ್ಕೊಂಡವು. ನಮ್ಮ ರಾಮನ ಗೊತ್ತದ ನವಿಲುಗಳು ಎಷ್ಟು ಆಳದ ಮಟ್ಟಾಳಕ್ಕೆ ಬಂದವ, ಆಮೇಲೆ ಮೊಸಳೆಗಳು ಎಷ್ಟು ಬಂದವು, ಅಷ್ಟು ಕಲುಷಿತ ಆಗಿದೆ ತುಂಗಭದ್ರಾ ನದಿ. ಆದರೂ ಕೂಡ ಇಲ್ಲಿ ನಮ್ಮಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳ ಒಂದು ಇಚ್ಛಾಶಕ್ತಿ ಕೊರತೆ ಇದೆ. ಇವತ್ತು ಇಚ್ಛಾಶಕ್ತಿ ಅಂದರೆ ಕೇವಲ MLA MPಗಳದ್ದು ಅಷ್ಟೇ ಅಲ್ಲ, ಇಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರಲಿ, ಉಪಾಧ್ಯಕ್ಷರಾಗಲಿ, ಪುರಸಭೆ ಆಗಲಿ, ಪಟ್ಟಣ ಪಂಚಾಯತ್ ಏನೇ ಇಲ್ಲಿ ಚುನಾಯಿತ ಸಂಸ್ಥೆಗಳ ಒಂದು ನಿಷ್ಕ್ರಿಯತೆ ಕೂಡ ಇದರಲ್ಲಿ ಕಾರಣ ಆಗಿದೆ. ಯಾಕಂದರೆ ಎಲ್ಲರೂ ಒಂದು ಅಜೆಂಡಾವನ್ನು ತಯಾರು ಮಾಡಿಬಿಟ್ಟು ಸರ್ಕಾರದ ಗಮನ ಸೆಳೆಯುವಂಥ ಪ್ರಯತ್ನ ಆಗಿದ್ರೆ ಅಟ್ಲೀಸ್ಟ್ ಒಂದು 50% ನಾವು ಶುದ್ಧೀಕರಣ ಮಾಡುವಂಥ ವ್ಯವಸ್ಥೆಯಲ್ಲಿ ಆಗ್ತದೆ. ಇವತ್ತೆಲ್ಲರೂ ಏನಂದ್ರೆ ನನಗೇನು ಬೇಕು ಬಿಡು, ನಾನು ಇವತ್ತಲ್ಲೇ ಬದುಕಿಬಿಟ್ರೆ ಸಾಕು, ಆಮೇಲೆ ಮುಂದೆ ನೋಡೋಣ ಅನ್ನುವಂಥ ಒಂದು ಕ್ಷುಲ್ಲಕ ಮನೋಭಾವನೆ ಇಟ್ಟಿರ್ತಕ್ಕಂಥವ್ರು ನಾವಾಗಿದ್ದರಿಂದ ಇವತ್ತು ತುಂಗಭದ್ರಾ ನದಿ ಕಲುಷಿತ ಆಗಿದೆ, ಅದು ಸತ್ಯ. ಆ ಒಂದು ವಿಚಾರವಾಗಿ ನಮ್ಮ ಬುದ್ಧಿಜೀವಿಗಳಾಗಿರ್ತಕ್ಕಂಥ ನಮ್ಮ ಡಾಕ್ಟರ್ ಸಾಹೇಬರು, ಮಾಧವ ಸಾಹೇಬರು, ಬಸವರಾಜ ಪಾಟೀಲ್ ಸಾಹೇಬರು ಇವರೆಲ್ಲರೂ ಒಂದು ಆಂದೋಲನ ಹಾಕೊಂಡಿರ್ತಾರೆ, ಭಾಳ ಚಲೋ.